ಅಬ್ಬಾ, ಈ ಅಂತೂ ಇಂತೂ ಸೆಕೆಂಡ್ PU exam ಮುಗ್ದೋಯ್ತು. ಒಂದೆರಡು ದಿನ ಆರಾಮಾಗಿರೋಣ ಅಂತಂದರೆ ಇನ್ನೊಂದು ಬೇರೆ ಟೆನ್ಷನ್ನು. ಏನಪ್ಪ ಅಂತಂದರೆ, ನನ್ನ ತಂಗಿರಿಗೆ SLC exam ಆಗ್ತಾ ಇರೋದ್ರಿಂದ ಅವರು ಓದ್ತಾರೋ ಇಲ್ವೋ ಅಂತ ಚೆಕ್ ಮಾಡೋ ಕೆಲಸ ಕೊಟ್ಟವ್ರೆ ಮನೇಲಿ. ಏ, ಓದ್ತಾ ಇರಬೇಕು, ನಾನು ಬಂದು ನೋಡ್ತಾ ಇರ್ತೀನಿ. ನೋಡು, ಓದು ಅಂದರೆ ಎಲ್ಲಿ ನೋಡ್ತಾರೆ ಇವರು? ಏನು ನೋಡ್ತಾರೆ ಇವರು? ಓ, ಸನ್ಬರ್ಡ್ ಗೂಡು ಮಾಡ್ತೈತೆ. ಓ, ಇಲ್ಲಿ ಸನ್ಬರ್ಡ್ ಗೂಡು ಮಾಡ್ತೈತೆ. ನಾನು ಹೆಂಗಿದ್ರು ಸೆಕೆಂಡ್ PU ಮುಗ್ದಾದ್ಮೇಲೆ ನೇಚರ್ ಗೈಡ್ ಆಗೋಣ ಅಂತ ಇದ್ದೆ. ಇದು ಒಂದು ಒಳ್ಳೆ ಅವಕಾಶ. ನಮ್ಮಲ್ಲಿರೋದು ಎರಡು ಥರ ಸನ್ಬರ್ಡು, ಪರ್ಪಲ್ ಸನ್ಬರ್ಡು ಮತ್ತು ಪರ್ಪಲ್ ರಂಪಡ್ ಸನ್ಬರ್ಡು. ಇಲ್ಲಿ ಗೂಡು ಮಾಡಿರೋದು ಪರ್ಪಲ್ ಸನ್ಬರ್ಡು. ಅದರಲ್ಲಿ ಇದು ಹೆಣ್ಣು. ಗಂಡು ನೋಡೋದು ತುಂಬ ಅಟ್ರಾಕ್ಟಿವ್ ಆಗಿರುತ್ತೆ. ಅದು 5ರಿಂದ 7 ಗ್ರಾಮ್ ಇರುತ್ತೆ. ನಮ್ಮ ಫೋನಲ್ಲಿ ಕ್ಯಾಮ್ರಾಸ್ ಚೆನ್ನಾಗಿರಲಿಲ್ಲ, ಅದಕ್ಕೆ ನಾನು ಸನ್ಬರ್ಡ್ನ ಚಿತ್ರ ಬಿಡಿಸಿದ್ದೀನಿ. ಸನ್ಬರ್ಡು ಹೂಗಳಿಗೆ ಹೋಗುತ್ತೆ ಅಂತ ಕೇಳಿದ್ದೆ. ಆದರೆ ನಾನು ಪಕ್ಕದಲ್ಲಿ ಯಾವ್ಯಾವ ಹೂವು ಇದ್ದಾವೆ ಅಂತ ನೋಡಿದಾಗ ಪಕ್ಕದಲ್ಲಿ ದಾಸವಾಳ ಗಿಡಗಳಿದ್ದಾವೆ, ಮತ್ತು ಬಾಳೆ ತೋಟ ಇದೆ, ಮತ್ತು ಎಕ್ಕದ ಗಿಡ ಇದೆ, ಮತ್ತು ದೂರದಿಂದ ಆ ಕಡೆ ನುಗ್ಗೆ ಮರ ಇದೆ. ಇದನ್ನೆಲ್ಲ ನೋಡ್ಕೊಂಡ್ರೆ ಸನ್ಬರ್ಡು ಕೊಳವೆ ಆಕಾರದಲ್ಲಿರೋ ಹೂಗಳಿಗೆ ಹೋಗುತ್ತೆ, ಮತ್ತು ಅದು ಕೊಳವೆ ಆಕಾರ ಇಲ್ಲದಲೇ ಹೂಗಳಿಗೆ ಹೋಗಲ್ಲ ಅಂತ ಗೊತ್ತಾಯಿತು. ಹೆಂಗಪ್ಪ ಅಂತಂದರೆ, ಪಕ್ಕದಲ್ಲೇ ಗುಲಾಬಿ ಗಿಡ ಇದ್ರೂ ಅದು ಹೋಗಲಿಲ್ಲ. ಸನ್ಬರ್ಡು ದಾಸವಾಳ ಹೂವಿಗಿಂತ ಚಿಕ್ಕದಾಗಿ ಕಾಣುತ್ತೆ, ಆದರೆ ಇದು ಹೂವಿನ ಹತ್ರ ಇದೆ. ಇಲ್ಲೇನು ಮಾಡ್ತಿದೆ? ಅಯ್ಯೋ, ಹಾರೇ ಹೋಯ್ತಲ್ಲ, ನೋಡೋಕ್ಕೆ ಆಗಲಿಲ್ಲ ಏನು ಮಾಡ್ತು ಅಂತ. ಬನ್ನಿ, ಇಲ್ಲಿ ಇನ್ನೊಂದು ಥರ ದಾಸವಾಳ ಹೂವು ಇದೆ, ಅದೋಗಿ ನೋಡೋಣ. ಅರೆ, ಇಲ್ಲೇನೋ ತೂತ ಬೇರೆ ಇದೆ. ಯಾರು ಮಾಡಿದ್ದು ಇದನ್ನ? ಇಲ್ಲೇನೋ ತೂತ ಇದೆ ಅಂತಂದರೆ ಇಲ್ಲಿ ಏನೋ ಇದೆ ಅಂತ ಅರ್ಥ. ಇರಿ ನೋಡೋಣ. ಅರೆ, ಏನೋ ನೀರು ಥರ ಬೇರೆ ಇದೆ. ಇರಿ, ಟೇಸ್ಟ್ ನೋಡೋಣ. ಓ, ತುಂಬ ಸ್ವೀಟಾಗಿದೆ. ಇದಕ್ಕೇನಪ್ಪ ಸನ್ಬರ್ಡು ಈ ದಾಸವಾಳ ಹೂವಿಗೆ ಬರೋದು. ಈ ದಾಸವಾಳ ಹೂದಲ್ಲೇನೋ ಒಂದು ಹನಿಯಷ್ಟು ರಸ ಸಿಕ್ತು ಕುಡಿತು. ಅಷ್ಟು ದೊಡ್ಡರ ದಾಸವಾಳ ಹೂದಲ್ಲೇ ಬೇರೆ ಒಂದು ಹನಿಯಷ್ಟು ಸಿಗಲಿಲ್ಲ. ಆದರೆ ಈ ಚಿಕ್ಕರ ನುಗ್ಗೆ ಹೂದಲ್ಲಿ ಏನು ಸಿಗುತ್ತೆ ಅಂತ ನನಗೆ ಪ್ರಶ್ನೆ ಇತ್ತು. ಅದಕ್ಕೆ ಒಂದು ಹೂವು ತಗೊಂಡು ತೆಗೆದ್ಬಿಟ್ಟು ನೋಡಿದೆ, ಒಂದೇ ಒಂದು ಜಿನ್ಗೋಷ್ಟು ರಸ ಇತ್ತು. ಇದೇ ಹೆಂಗಿರುತ್ತೆ ಅಂತ ಇದೊಂದು ಟೇಸ್ಟ್ ಮಾಡಿದಾಗ ಇದೆಷ್ಟು ಸಿಹಿತ್ತು ಗೊತ್ತಾ? ನಾನೊಂದ್ಸಲ ಬಾಳೆ ಹೂವು ಸನ್ಬರ್ಡ್ ಬರೋದು ನೋಡಿದ್ದೆ, ಆದರೆ ಈ ಹೂವದಲ್ಲಿ ಏನು ಮಾಡುತ್ತೆ ಅಂತ ಕುತೂಹಲ ಇತ್ತು. ಹೂವನ್ನು ನೋಡಿ ಎಷ್ಟು ಚೆನ್ನಾಗಿದೆ. ಈ ಹೂವಲ್ಲಿ ಏನಿರುತ್ತೆ ನೋಡಿ, ಏನೋ ನೀರು ಥರ ಬೇರೆ ಇದೆ. ಇದ್ರ ಟೇಸ್ಟ್ ಅದು ಹೆಂಗಿರುತ್ತೋಪ್ಪ, ಇರಿ ನೋಡೋಣ.
ಸಖತ್ ಸಿಹಿಯಾಗಿದೆ. ಬಾಳೆಹಣ್ಣಿಗಿಂತ ಇದೇ ಸಿಹಿಯಾಗಿದೆ. ಹೂಗಳಲ್ಲಿ ಇಷ್ಟೊಂಥರ ಸಿಹಿ ಇರೋದಕ್ಕೆ ಸನ್ಬರ್ಡು ಹೂಗಳಿಗೆ ಹೋಗ್ತಿರೋದು. ಇಲ್ಲಿ ಗೂಡು ಮಾಡಿರೋದು ಪರ್ಪಲ್ ಸನ್ಬರ್ಡ್ ಅಂತ ಗೊತ್ತಾಯಿತು. ಇದು ಇಲ್ಲೇ ಗೂಡು ಮಾಡಿದೆ ಅಂತ ಹುಡ್ಕೋದಕ್ಕೋಗಿ ಅದು ಕೊಳವೆ ಆಕಾರದಲ್ಲಿರೋ ಹೂಗಳಿಗೆ ಹೋಗುತ್ತೆ ಅಂತ ತಿಳ್ಕೊಂಡಂಗಾಯಿತು. ಮತ್ತು ಆ ಹೂಗಳಲ್ಲಿ ರಸ ಇರುತ್ತೆ ಅಂತಲೂ ಗೊತ್ತಾಯಿತು. ನಾನು ಅವುಗಳನ್ನ ಟೇಸ್ಟ್ ಮಾಡಿದ್ದು ಆಯಿತು. ಮತ್ತು ಅವು ಒಂದಕ್ಕಿಂತ ಒಂದು ಸಿಹಿಯಾಗಿದ್ವು. ಈ ಸನ್ಬರ್ಡು ಇನ್ನೂ ಮೊಟ್ಟೆ ಇಟ್ಟು ಮರಿ ಮಾಡಿ ಅವನ್ನ ಬೆಳೆಸೋ ಅಷ್ಟರಲ್ಲಿ ಇನ್ನೂ ಏನೇನು ವಿಷಯ ತಿಳ್ಕೊಬೋದು.